ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಸರ್ DK Shivakumar ಅವರು ಸಾಕಷ್ಟು ಆಸಕ್ತಿ ತೋರಿಸ್ತಾ ಇದ್ದಾರೆ ಸರ್. ಪಕ್ಷ ತೀರ್ಮಾನ ಮಾಡಿದ್ರೆ ಸ್ಪರ್ಧೆಗೆ ಸಿದ್ಧ ಅಂತ ಹೇಳಿದ್ದಾರೆ.
ನೋಡ್ರಿ, ಈಗ ಅಧ್ಯಕ್ಷರು ನಿನ್ನೆನೂ ಕೂಡ ಹೇಳಿದ್ದಾರೆ, ನಾನು ಕನಕಪುರದ ಶಾಸಕ ಅಂತ, ಆಯಿತಾ? ಅವ್ರು ಹೇಳಿರುವಂಥದ್ದು ನಾವು ಪಕ್ಷ ಏನೇ ಹೇಳಿದ್ರು ಕೂಡ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ಒಂದು ಕಡೆ ಅವತ್ತು ಹೇಳಿದ್ರು. ಮತ್ತು ಮುಂದೆ ಅಲ್ಲಿ ಏನಾಗಬೇಕು ಅದು ಎಲ್ಲ ತೀರ್ಮಾನ ಆಮೇಲೆ ಮಾಡ್ತಾರೆ. ಈಗ ಅವ್ರು ಹೇಳಿರುವಂಥ, ಈಗ ಅವರೇ ನಿನ್ನೆ ಸ್ಪಷ್ಟವಾಗಿ ಹೇಳಿದಾರಲ್ಲ, ನಾನು ಕನಕಪುರದಲ್ಲಿದ್ದೀನಲ್ಲಪ್ಪ, ಖಾಲಿ ಆಗ್ತಕ್ಕಂಥ ಪ್ರಶ್ನೆ ಎಲ್ಲಿದೆ ಅಂತಲೇ ಹೇಳಿದ್ರು.
ಅಲ್ಲ ಸರ್, ಆರಂಭದಲ್ಲಿ ಅವ್ರು ಹೋರಾಟ ಮಾಡಿದಂಥದ್ದು ಎಲ್ಲವೂ ಕೂಡ ಚನ್ನಪಟ್ಟಣಕ್ಕೆ ಬರೋ ರೀತಿಯಲ್ಲೇ ಇತ್ತು.
ಅದು ಇಲ್ಲ, ಅವರು ಆ ರೀತಿ ಏನು ಹೇಳಲಿಲ್ಲ.
ಅವರು ಆ ಮಾತು ಕೂಡ ಹೇಳಿದ್ರು.
ಅವರು ಒಂದು ಎಲ್ಲರನ್ನೂ ಕೂಡ ಅಲ್ಲಿರೋ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ನಮ್ಮೆಲ್ಲ ಮುಖಂಡರುಗಳಿಗೆ, ನಾವೆಲ್ಲ ಗಟ್ಟಿಯಾಗಿ ನಿಲ್ಲೋಣ, ಒಂದಾಗಿರೋಣ, ಇದನ್ನು ಎದುರಿಸೋಣ, ಮುಂದೆ ಚುನಾವಣೆ ಬರ್ತದೆ, ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಮಗೆ ಸೋಲನ್ನು ನಾವು ನೋಡಿದ್ದೇವೆ, ಆದರೆ ಈ ಬರುವಂಥ ಅಸೆಂಬ್ಲಿಲಿ ಮತ್ತೆ ಅದಕ್ಕೆ ನಾವೇನು ಬೇಜಾರು ಮಾಡ್ಕೊಳ್ದೇ ಧೈರ್ಯವಾಗಿರೋಣ ಅಂತ ಒಂದು ರೀತಿ ಆ ರೀತಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಂದ್ರೆ ಬೈ ಎಲೆಕ್ಷನ್ ಅಲ್ಲಿ ಗೆಲ್ಲೋ ಅಭ್ಯರ್ಥಿನ ಹುಡುಕಾಟ ಮಾಡ್ತಿದೆ Congress ಅಂತ.
ಸರ್, ಮೈತ್ರಿ ಅಭ್ಯರ್ಥಿನ ಸರ್, ಮೈತ್ರಿ ಅಭ್ಯರ್ಥಿನ ಎದುರಿಸೋಕೆ ಸಿದ್ಧತೆ ಹೇಗಿದೆ ಸರ್ ಅಂತ?
ಇಲ್ಲ, ಗೆಲ್ಲುವ ಅಭ್ಯರ್ಥಿ ಏನು ಸೋಲುವ ಅಭ್ಯರ್ಥಿ ಹುಡ್ಕೊಂಡು ನಾವು ಅದು ಸೋಲುವ ಅಭ್ಯರ್ಥಿ ಹುಡುಕ್ತೀವ?
ಅಲ್ಲ, ಹುಡುಕಾಟ ನಡೀತಿದ್ಯಾ ಅಂತ ಅದಕ್ಕೆ.
ಹುಡುಕಾಟ ಅದೆಲ್ಲ ನೋಡಿ, ಇದೆಲ್ಲ ಪ್ರಕ್ರಿಯೆ ಇರ್ತದೆ. ಚಲುವರಾಯ ಸ್ವಾಮಿಯವರು ಅಲ್ಲಿಗೆ ಅಧ್ಯಕ್ಷರು ಮಾಡಿದ್ದೀವಿ. ಅದೇ ಥರ ಶಿಗ್ಗಾಂವ್ಗೆ ಇನ್ನೊಬ್ಬರು ನಮ್ಮ ಸಂತೋಷ್ ಲಾಡು ಮತ್ತು ಅವರೆಲ್ಲ ಅಲ್ಲಿದ್ದಾರೆ. ಇಲ್ಲಿ ನಮ್ಮ ಬಳ್ಳಾರಿ ಇದಕ್ಕೆ ಸಂಡೂರಿಗೆ ನಮ್ಮ ಜಮೀರ್ ಅಹಮದ್ ಅವರು ಅಧ್ಯಕ್ಷರಿದ್ದಾರೆ. ಸಮಿತಿಗಳು ಮಾಡಿದ್ದೀವಿ, ಅವರೆಲ್ಲ ಹೋಗ್ತಾರೆ. Congress ಪಕ್ಷದಲ್ಲಿ ಒಂದು ಸಿಸ್ಟಮ್ ಇದೆ, ಎಲ್ಲ ಸಮಾಲೋಚನೆ ಮಾಡಿ ಎಲ್ಲರೂ ಚರ್ಚೆ ಮಾಡಿ ನಂತರ ತೀರ್ಮಾನ ಮಾಡ್ತೀವಿ.
DK Suresh ಅವ್ರು ಸಿಗ್ತಾರೆ ಸರ್?
ಹುಡುಕಾಟ ಅಂತ ಹೇಳಿದ್ರೆ
DK Suresh ಅವ್ರಿಗೆ ಆಗುತ್ತಾ ಸರ್?
DK Suresh
DK Suresh ಅವ್ರಿಗೂ
ನೋಡಿ, ಇವಾಗೆಲ್ಲ ನಾವು ಇರೋದು 3 ಬೈ ಎಲೆಕ್ಷನ್, ಒಂದು Congress ದೇ ಅದು ಸಂಡೂರು, ಇನ್ನೊಂದು BJPದು, ಇನ್ನೊಂದು JDSದು. ಸೊ ಈಗ ಮೂರರಲ್ಲಿ ನಾವು ಮೂರು ಗೆಲ್ಲೋದಕ್ಕೂ ನಮ್ಮ ಪ್ರಯತ್ನ.
ಸರ್, DK Suresh ಅವರು ಆಸ್ಪಿರೆಂಟ್ ಇದ್ದಾರೆ ಸರ್. ಸೊ ಈಗ ಪಕ್ಷ ಅವ್ರಿಗೆ.
ಅದು ನೋಡಿ, ಆಸ್ಪಿರೆಂಟ್ ಅದೆಲ್ಲ ಇನ್ನೂ ಚಲುವರಾಯ ಸ್ವಾಮಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಇದೆ, ಅವರು ಹೋಗಿ ಎಲ್ಲ ಕೂಡ ಅಲ್ಲಿ ಭೇಟಿ ಕೊಟ್ಟು ಅಲ್ಲಿ ಸ್ಥಳೀಯ ಮುಖಂಡರ ಜೊತೆ ಮಾತನಾಡಿ ಅವರ ವರದಿ ಆಧಾರದ ಮೇಲೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಲ್ವಾ? ಅದು ನಮ್ಮ ಪಕ್ಷದಲ್ಲಿ ಒಂದು ಚುನಾವಣೆ ಸಮಿತಿ ಇದೆ, ಅವರು ತೀರ್ಮಾನ ಮಾಡ್ತಾರೆ.
ಸರ್, ಈಗ ಗ್ಯಾರಂಟಿ ಯೋಜನೆಗಳಿಗೆ ಹಣ
ಸರ್, DK Shivakumar ಅವರು ಚನ್ನಪಟ್ಟಣಕ್ಕೆ ಭೇಟಿ ನೀಡಿದ ಬಳಿಕ ಅಲ್ಲ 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 ಅಲ್ಲಿ ಭೇಟಿ ನೀಡಿದ ಬಳಿಕ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ, 1.5 ವರ್ಷ DCM ಅವರು ಅಲ್ಲಿ ಹೋಗಿರಲಿಲ್ಲ, ಈಗ ಚನ್ನಪಟ್ಟಣ ನೆನಪಾಯ್ತು ಅಂತ ಟೀಕೆ ಮಾಡಿದ್ದಾರೆ ಸರ್.
DK Shivakumar ಚನ್ನಪಟ್ಟಣಕ್ಕೆ ಭೇಟಿ ಕೊಡ್ತಾರೆ, ಯಾಕಂದರೆ ಅದು ಅವರ ನೋಡಿ, ಈಗ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ತಯಾರಿಕೆ ಆಗಲೇಬೇಕು. ನಮ್ಮ DK Suresh ಅವರಲ್ಲಿ MP ಆಗಿದ್ದರು, ಅವರು ಸದಾಕಾಲ ಆ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿದ್ದಾರೆ. ಇಡೀ ಪಾರ್ಲಿಮೆಂಟ್ ಆ ಕನಕಪುರ ಬೆಂಗಳೂರದ ಗ್ರಾಮೀಣ ಕ್ಷೇತ್ರದಲ್ಲಿ DK Suresh ಅವರು ಭಾಳ ಯಶಸ್ವಿಯಾಗಿ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ.
ಅದರಿಂದ ಈ ಥರ ಆರೋಪಗಳಿಗೆ ನಾನು ಉತ್ತರ ಕೊಡೋಕ್ಕೆ ಹೋಗೋದಿಲ್ಲ. ಚುನಾವಣೆ ಹತ್ರ ಬಂದಾಗ ಖಂಡಿತ ನಾವು ಅದನ್ನು ತಯಾರಿಕೆ ನಾವು ಮಾಡಬೇಕಾಗ್ತದೆ, ಅದನ್ನು ಮಾಡ್ತೀವಿ ನಾವು.
ಈಗ ಡಿ.